ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಪ್ರಥಮವಾಗಿ ಕಲ್ಯಾಣ ಆದಂತಹ ಮದುಮಗಳಿಗೆ, ಮನೆ ಮಗಳಿಗೆ ಮತ್ತು ಮನೆ ಅಕ್ಕ ತಂಗಿಯರಿಗೆ ಮನೆಗೆ ಕರೆಸಿಕೊಂಡು ಬಾಗಿನ ಕೊಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ನಮ್ಮ ಸಂಪ್ರದಾಯಗಳು. ಅಂದರೆ ಕುಲವೃದ್ಧಿ ಆಗುವಂಥದ್ದು ಮತ್ತು ಹೋದಂತಹ ಮನೆಗೆ ಮಗಳು ತುಂಬ ಶ್ರೇಷ್ಠಕರ ಆಗಬೇಕು, ಒಂದು ಜ್ಯೋತಿ ಆಗಬೇಕು ಅನ್ನುವಂಥದ್ದು ಉದ್ದೇಶದಿಂದ ಬಾಗಿನ ಕೊಡುವಂಥದ್ದು. ಕೆಲವು ಪ್ರಾಂತ್ಯಗಳಲ್ಲಿ ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ ಯುಗಾದಿನಲ್ಲಿ ಕೊಡುವಂಥದ್ದು ಇರುತ್ತದೆ ಮತ್ತು ವಿಶೇಷವಾಗಿ ದೀಪಾವಳಿ ಹಬ್ಬದಲ್ಲೂ ಕೂಡ ಕೊಡುವಂಥದ್ದು ಇರುತ್ತದೆ, ವಿಜಯದಶಮಿ ದಿನದಂದು ಕೂಡ ಇರುತ್ತದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸೌತ್ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ Gowri Ganesha ಹಬ್ಬ ದಿನದಲ್ಲೂ ಕೂಡ ಮಾಡುವಂತಹದ್ದು ತುಂಬ ವಿಶೇಷವಾಗಿದೆ. ಮತ್ತು ಮಹಾರಾಷ್ಟ್ರದಲ್ಲೂ ಕೂಡ ತುಂಬ ವಿಶೇಷವಾಗಿ Gowri Ganesha ಹಬ್ಬದಲ್ಲಿ ಸ್ವರ್ಣ ಗೌರಿ ವ್ರತವನ್ನು ಮಾಡುವಂತಹ ಪ್ರತಿಯೊಂದು ಹೆಣ್ಮಗಳು ಮುತ್ತೈದೆಯರೂ ಕೂಡ ತನ್ನ ಮಕ್ಕಳ ಅಂದರೆ ತನ್ನ ಮನೆಯ ಹೆಣ್ಣು ಮಗಳಿಗೆ ಬಾಗಿನ ಕೊಡುವಂಥದ್ದು ತುಂಬ ವಿಶೇಷವಾದ ಸಂಪ್ರದಾಯ. ಅವ್ರಿಗೂ ಒಳ್ಳೆಯದಾಗಬೇಕು, ನಮ್ಮ ಕುಟುಂಬಕ್ಕೂ ಕೂಡ, ನಮ್ಮ ಮನೆ ಕುಟುಂಬಕ್ಕೂ ಕೂಡ, ಅಂದರೆ ತೆಗೆದುಕೊಳ್ಳೋವ್ರಿಗೂ ಕೊಡೋವ್ರಿಗೂ ಇಬ್ರಿಗೂ ಕೂಡ ಒಳ್ಳೆಯದು ಅನ್ನುವುದಕ್ಕಿಂತ ಕೂಡ ಜೀವ ಬಾಂಧವ್ಯ ಅನ್ನುವಂಥದ್ದು ಬೆಳೆಯುವಂಥದ್ದು ಇದೇ ದಿನದಿಂದ. ಆದ ಕಾರಣದಿಂದ ಬಾಗಿನ ಕೊಡುವುದರಲ್ಲಿ ಏನೇನು ಇಡಬೇಕು ಮತ್ತು ಹೇಗೆ ಕೊಡಬೇಕು ಅನ್ನುವಂಥದ್ದು ತಿಳಿಸ್ಕೊಡೋಣ. ಸ್ವರ್ಣ ಗೌರಿ ಹಬ್ಬವನ್ನು ಆಚರಣೆ ಮಾಡುವಾಗ ಬಾಗಿನ ಕೊಡುವುದರಲ್ಲಿ ವಿಶೇಷವಾಗಿ ಹಾಕಬೇಕಾದಂತಹ ಒಂದು ಪೂಜಾ ಸಾಮಗ್ರಿಗಳು. ಮೊದಲನೇದಾಗಿ ಬಾಗಿನವನ್ನು ಮೊರದಲ್ಲಿ, ಬಿದಿರಿನಲ್ಲಿ ಮಾಡದಂತಹ ಮೊರದಲ್ಲಿ ಹಾಕಬೇಕಾಗಿರುವಂಥದ್ದು ಅರಿಶಿನ. ಅರಿಶಿನ ಅಂತಂದರೆ ಗೌರಿಗೆ ಸಂಬಂಧಪಡುವಂಥದ್ದು, ಸಾಕ್ಷಾತ್ ಪಾರ್ವತಿ ದೇವಿ ಅನ್ನುವಂಥದ್ದೇ ತಿಳ್ಕೊಳ್ಳಬಹುದು. ಗೌರಿಗೆ ಸಂಬಂಧಪಡುವಂಥದ್ದು ಅರಿಶಿನ ಮತ್ತು ಅರಿಶಿನ ಕೊಂಬುಗಳನ್ನು ಕೂಡ ಹಾಕಬಹುದು. ಮತ್ತು ಕುಂಕುಮ ಮಹಾಲಕ್ಷ್ಮಿಗೆ ಸಂಬಂಧಿಸಿದ್ದು, ಸಿಂಧೂರ ಸರಸ್ವತಿಗೆ ಸಂಬಂಧಿಸಿದ್ದು, ಕನ್ನಡಿ ರೂಪಲಕ್ಷ್ಮಿಗೆ ಸಂಬಂಧಿಸಿದ್ದು, ಬಾಚಣಿಗೆ ಶೃಂಗಾರ ಲಕ್ಷ್ಮಿಗೆ ಸಂಬಂಧಿಸಿದ್ದು, ಕಾಡಿಗೆ ಲಜ್ಜಾ ಲಕ್ಷ್ಮಿಗೆ ಸಂಬಂಧಿಸಿದ್ದು, ಅಕ್ಕಿ ಶ್ರೀ ಲಕ್ಷ್ಮಿಗೆ ಸಂಬಂಧಿಸಿದ್ದು, ತೊಗರಿಬೇಳೆ ವರಲಕ್ಷ್ಮಿಗೆ ಸಂಬಂಧಿಸಿದ್ದು, ಉದ್ದಿನಬೇಳೆ ಸಿದ್ಧಲಕ್ಷ್ಮಿಗೆ ಸಂಬಂಧಿಸಿದ್ದು, ತೆಂಗಿನಕಾಯಿ ಸಂತಾನ ಲಕ್ಷ್ಮಿಗೆ ಸಂಬಂಧಿಸಿದ್ದು, ವೀಳ್ಯದೆಲೆ ಧನಲಕ್ಷ್ಮಿ, ಅಡಿಕೆ ಇಷ್ಟಲಕ್ಷ್ಮಿ, ಹಣ್ಣು ಹಂಪಲಗಳು ಜ್ಞಾನಲಕ್ಷ್ಮಿ, ಬೆಲ್ಲ ರಸಲಕ್ಷ್ಮಿ, ವಸ್ತ್ರ ವಸ್ತ್ರಲಕ್ಷ್ಮಿ, ಹೆಸರುಬೇಳೆ ವಿದ್ಯಾಲಕ್ಷ್ಮಿ. ಈ ಇಷ್ಟು ಪೂಜಾ ಸಾಮಗ್ರಿಗಳನ್ನು ಸಂಪೂರ್ಣವಾಗಿ ನಾವು ಒಂದೊಂದು ಹಿಡಿಯನ್ನು ಕೂಡ ನಮ್ಮ ಸಂಕಲ್ಪದೊಂದಿಗೆ ಇಷ್ಟಸಿದ್ಧಿ ಕಾರ್ಯವಾಗಬೇಕು ಅನ್ನುವಂಥದ್ದು ಸಂಕಲ್ಪ ಮಾಡಿಕೊಂಡು ನಾವು ಸಂಪೂರ್ಣವಾಗಿ ಬಾಗಿನದಲ್ಲಿ ಇಟ್ಟು ನಾವು ದಕ್ಷಿಣೆಯ ಮುಖಾಂತರದಿಂದ ನಾವು ಬಾಗಿನವನ್ನು ಕೊಡುವಂಥದ್ದು ನಮ್ಮ ಸಂಪ್ರದಾಯ.